Hi friends, good morning. ಇವತ್ತು ಕ್ಯಾರೆಟ್ ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ಎರಡು ಗ್ಲಾಸ್ ಅಕ್ಕಿ ತೊಗೊಂಡು ರೈಸ್ಗೆ ಇಡ್ತಾಯಿದ್ದೀನಿ. ರೈಸ್ ಆಗೋಷ್ಟೊತ್ತಿಗೆ ಕ್ಲೋಸ್ ಮಾಡೋಣ, ಎರಡು ವಿಸಲ್ ಕೂಗಿಸ್ಕೊಳ್ಳೋಣ. ರೈಸ್ ಆಗೋಷ್ಟೊತ್ತಿಗೆ ಇವೆಲ್ಲನೂ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕ್ಯಾರೆಟು, ಕಾಯಿ ತುರಿ ಎಲ್ಲ ತಗೊಂಡು ಕಟ್ ಮಾಡಿ ಇಟ್ಬಿಡೋಣ. ನೀವು ಮಾಡಿ ನೋಡಿ, ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ ಕ್ಯಾರೆಟ್ ಚಿತ್ರಾನ್ನ. ನಮಗಂತೂ ತುಂಬ ಇಷ್ಟ ಇದು ಕ್ಯಾರೆಟ್ ಚಿತ್ರಾನ್ನ. ಕ್ಯಾರೆಟ್ ಜಾಸ್ತಿ ಹಾಕಿರಬೇಕು, ಟೇಸ್ಟಾಗಿ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿನೂ ಜಾಸ್ತಿ ಹಾಕಬೇಕು. ನಾನು ಜಾಸ್ತಿ ಮೆಣಸಿನ್ಕಾಯಿ ಉಪಯೋಗಿಸ್ತೀನಿ. ಖಾರ ಖಾರವಾಗಿರಲಿ ರೈಸ್ ಅಂತ. ಖಾರ ಇದ್ರೇ ಟೇಸ್ಟು ಚಿತ್ರಾನ್ನ. ನಾನು ಎರಡು ಟೊಮೊಟೊ ತೊಗೊಂಡಿದ್ದೀನಿ. ನಿಂಬೆಹಣ್ಣು ಜೊತೆ ಟೊಮೊಟೊ ಹಾಕಿದ್ರು ಟೇಸ್ಟ್ ಇರುತ್ತೆ. ಟೊಮೊಟೊ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ, ಕರಿಬೇವು ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಈರುಳ್ಳಿ, ನಿಂಬೆಹಣ್ಣು, ಟೊಮೊಟೊ. ಮೊದಲಿಗೆ ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ಸಾಸಿವೆ, ಕಡಲೆ ಬೀಜ, ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಹಾಕೋತಾಯಿದ್ದೀನಿ. ಅದೊಂದು ಸ್ವಲ್ಪ ಫ್ರೈ ಆಗಲಿ, ಬ್ರೌನ್ ಕಲರ್ ಬರಲಿ ಅದು. ನನ್ನ ಮಗಂಗೆ ಹುಷಾರಿಲ್ಲ ಅಂತ ಮನೇಲೇ ಇರಿಸ್ಕೊಂಡಿದ್ದೀನಿ. ಅವನದೇ ಒಂದು ಸ್ವಲ್ಪ ಕ್ವಾಲಿಟಿ. ಕ್ಯಾರೆಟ್ ಹಾಕೋತಾಯಿದ್ದೀನಿ. ಅದೊಂದು ಸ್ವಲ್ಪ ಫ್ರೈ ಆಗಲಿ. ಟೊಮೊಟೊ, ಚಿತ್ರಾನ್ನಕ್ಕೆ ಇಷ್ಟು ಐಟಮ್ ಎಲ್ಲ ಹಾಕ್ತೀರಾ ಅಂತ ಅನ್ಕೋತೀರ ನೀವು. ಇಷ್ಟೆಲ್ಲನೂ ಐಟಮ್ ಹಾಕಿದ್ರೆ ಟೇಸ್ಟ್ ಇರುತ್ತೆ. ಅರಿಶಿನ ಪುಡಿ, ಒಂದು ಸ್ವಲ್ಪ ಕಾಯಿ ತುರಿ, ಕಾಯಿ ತುರಿ ಹಾಕಿದ್ರೆ ಚೆನ್ನಾಗಿರುತ್ತೆ ಇನ್ನೂ. ಒಬ್ಬೊಬ್ಬರು ಚಿತ್ರಾನ್ನಕ್ಕೆ ಕಾಯಿ ತುರಿನೇ ಹಾಕಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಫ್ರೆಂಡ್ಸ್, ನಾನು ಮಾಡೋದು ಇದೇ ಥರ ಕ್ಯಾರೆಟ್ ಚಿತ್ರಾನ್ನನ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ರೆಡಿ ಆಯಿತು. ನಿಂಬೆಹಣ್ಣು ರಸ ಹಾಕ್ಕೊಂಡಿದ್ದೀನಿ ಲಾಸ್ಟಲ್ಲಿ. ನಾನು ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ ಅಷ್ಟೇ. ಬೇಕಾದರೆ ಎರಡು ನಿಂಬೆಹಣ್ಣು, ಹುಳಿ ಜಾಸ್ತಿ ಬೇಕು ಅಂದರೆ ಹಾಕೋಬೋದು. ನಾನು ಒಂದೇ ತೊಗೊಂಡಿರೋದು. ರೈಸ್ ಹಾಕೋತಾಯಿದ್ದೀನಿ, ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಕ್ಯಾರೆಟ್ ಚಿತ್ರಾನ್ನ ಚೆನ್ನಾಗಿರುತ್ತೆ. ಮಿಕ್ಸ್ ಆಯಿತು. ಸರ್ವಿಂಗ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಆ ಥರ ಕಾಣಿಸ್ತೈತೆ, ಚೆನ್ನಾಗೈತೆ. ವಡೆ ನೆಂಚ್ಕೊಳ್ಳೋಕೆ ವಡೆ ಇದ್ದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಕ್ಯಾರೆಟ್ ಚಿತ್ರಾನ್ನ ರೆಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. Bye friends.